ವರ್ಕ್ಶಾಪ್ ಅಲ್ಲಿ ತುಂಬಾ ಜನ ನನಗೆ ಕೇಳ್ತಾರೆ, ಮ್ಯಾಮ್ ಎಷ್ಟೊಂದು ಮ್ಯಾನಿಫೆಸ್ಟೇಷನ್ ಮತ್ತೆ law of attraction ಅಲ್ಲಿ ಟೆಕ್ನಿಕ್ಸ್ ಇದೆ, ಯಾವ್ದನ್ನ ಫಾಲೋ ಮಾಡಬೇಕು, ಯಾವ್ದನ್ನ ಫಾಲೋ ಮಾಡಬಾರ್ದು, ಏನು law of attraction ಅಂದ್ರೆ ಏನು ಅರ್ಥ ಆಗ್ತಿಲ್ಲ ಮ್ಯಾಮ್ ಅಂತ ಹೇಳ್ತಾರೆ. ಸಿಂಪಲ್ ಆಗಿ ನಾನು ಸಿಂಪ್ಲಿಫೈಡ್ ಆಗಿ ಇವತ್ತು ಹೇಳ್ತೀನಿ law of attraction and manifestation ಏನು ಅಂತ. Hi, this is Doctor Manjula Kiran. Manifestation ಅಂದ್ರೆ ಏನ್ ಗೊತ್ತಾ? ನೀವು ಯಾರು ದೊಡ್ಡವ್ರ ಕಾಲಿಗೆ ನಮಸ್ಕಾರ ಮಾಡಿದಾಗ, ಹಿರಿಯರ ಕಾಲಿಗೆ ಅಥವಾ ನಿಮ್ ತಂದೆ ತಾಯಿ ಇರ್ಬೋದು, ಗ್ರ್ಯಾಂಡ್ ಪೇರೆಂಟ್ಸ್ ಇರ್ಬೋದು, ಗುರು ಆಗಿರ್ಬೋದು, ಯಾರೇ ಆಗ್ಲಿ, ಯಾರ್ದಾರು ದೊಡ್ಡವ್ರ ಕಾಲಿಗೆ ನೀವು ನಮಸ್ಕಾರ ಮಾಡಿದಾಗ ಅವ್ರು ಏನ್ ಮಾಡ್ತಾರೆ, ನಿಮ್ ತಲೆ ಮೇಲೆ ಕೈ ಇಟ್ಬಿಟ್ಟು ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ನಿಂಗೆ ಒಳ್ಳೇದಾಗ್ಲಿ ಮಗು, ನೀನ್ ಚೆನ್ನಾಗಿ ಓದು, ಒಳ್ಳೆ ಜಾಬ್ ಸಿಗ್ಲಿ, ನೀವು ಮದುವೆ ಆಗಿಲ್ಲ ಅಂದ್ರೆ ನೀನ್ ಬೇಗ ಮದುವೆ ಆಗ್ಲಿ ಅಂತ ಹೇಳ್ತಾರೆ. ಹೀಗೆ ಒಳ್ಳೇದನ್ನ ನಮ್ಗೆ ಆಶೀರ್ವಾದ ಮಾಡ್ತಾರೆ. ನಾವು ಅಷ್ಟೇನೆ, ನಮ್ ಕಾಲಿಗೆ ಯಾರು ಬಿದ್ದಾಗ ನಾವೇನ್ ಮಾಡ್ತೀವಿ, ನಿಂಗೆ ಒಳ್ಳೇದಾಗ್ಲಿ, ಒಳ್ಳೆ ರಿಸಲ್ಟ್ ಬರ್ಲಿ, ನಿನ್ಗೆ ಒಳ್ಳೆ ಜಾಬ್ ಸಿಗ್ಲಿ, ನಿನ್ನ ಎಕ್ಸಾಮ್ ಅಲ್ಲಿ ಒಳ್ಳೆ ರ್ಯಾಂಕಿಂಗ್ ಬರ್ಲಿ, ಹೀಗೆ ನಾವು ಆಶೀರ್ವಾದ ಮಾಡ್ತೀವಲ್ವಾ. ಆಮೇಲೆ ನಾವ್ ಯಾರು ಬರ್ತ್ಡೇ ಪಾರ್ಟಿಗೋ ಅಥವಾ ಇನ್ಯಾವುದೋ ಒಳ್ಳೆ ಪಾರ್ಟಿಗೆ ಹೋದಾಗ ನಾವೇನ್ ಮಾಡ್ತೀವಿ, ಒಳ್ಳೇದಾಗ್ಲಿ, ಗಾಡ್ ಬ್ಲೆಸ್ you, ನಿಮ್ಗೆ ದೇವ್ರು ನೀವ್ ಏನ್ ಕೇಳ್ತೀರ ಅದನ್ನ ಕೊಡ್ಲಿ, ನಿಮ್ ಡ್ರೀಮ್ಸ್ ಎಲ್ಲ ಟ್ರೂ ಆಗ್ಲಿ, ಹೀಗೆ ಒಳ್ಳೇದನ್ನ ಹಾರೈಕೆ ಮಾಡ್ತೀವಿ. ಬಟ್ ನಮಗ್ ನಾವು ಯಾವತ್ತಾದ್ರೂ ತಲೆ ಮೇಲೆ ಕೈ ಇಟ್ಬಿಟ್ಟು ಒಳ್ಳೇದನ್ನ ನಾವು ಆಶೀರ್ವಾದ ಮಾಡ್ಕೊಂಡಿದೀವ, ನಿನ್ಗೆ ಒಳ್ಳೇದಾಗ್ಲಿ, ನಿನ್ ಲೈಫಲ್ಲಿ ನೀನ್ ಏನ್ ಕೇಳ್ತಿದೀಯ ಅದು ಸಿಗ್ಲಿ, ನಿನಗೆ ಜಾಬ್ ಬೇಗ ಸಿಗ್ಲಿ, ನಿನ್ ಮದುವೆ ಆಗ್ಲಿ, ಇದನ್ನ ಯಾವತ್ತಾದ್ರೂ ನಾವು ಮಾಡ್ಕೊಂಡಿದೀವ? ಇಲ್ಲ. ಇದೇ ಮ್ಯಾನಿಫೆಸ್ಟೇಷನ್. ನೀವ್ ಯಾವಾಗ ನಿಮ್ ಬಗ್ಗೆ ನೀವು ಒಳ್ಳೇದನ್ನ ಮಾತಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀರೋ ಅದೇ ಮ್ಯಾನಿಫೆಸ್ಟೇಷನ್. ಮ್ಯಾನಿಫೆಸ್ಟೇಷನ್ ಅಲ್ಲಿ ಬರೀ ಟೆಕ್ನಿಕ್ಸ್ ನೇ ಫಾಲೋ ಮಾಡಬೇಕು, ಅಫರ್ಮೇಷನ್ಸ್ ಬರೀಬೇಕು, ವಾಟರ್ ಟೆಕ್ನಿಕ್ ಮಾಡಬೇಕು, ಏರ್ ಮ್ಯಾನಿಫೆಸ್ಟೇಷನ್ ಮಾಡಬೇಕು, ವಿಜುವಲೈಸೇಷನ್ ಮಾಡಬೇಕು, ಇದನ್ನೆಲ್ಲ ಏನಂತ ತುಂಬಾ ಅಬ್ರ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಸಿಂಪ್ಲಿಫೈ ಆಗಿ ಹೇಳ್ಬೇಕು ಅಂದ್ರೆ ನಿಮಗ್ ನೀವು ಒಳ್ಳೇದನ್ನ ಮಾತಾಡ್ಕೊಳ್ಳೋದಿದೆಯಲ್ಲ, ಯಾಕೆಂದ್ರೆ ಪದಗಳು ಮಂತ್ರಗಳಾಗತ್ತೆ ಅಂತ ಹೇಳ್ತಾರೆ. ಆ ಪದಗಳು ಬಾಯಲ್ಲಿ, ನಿಮ್ ಬಾಯಲ್ಲಿ ಎಂತ ಪದಗಳು ಬರ್ಬೇಕು ಅಂದ್ರೆ ನಿಮ್ಗೆ ಒಳ್ಳೇದನ್ನೇ ಆಗುವಂತ ಪದಗಳು, ಅದನ್ನ ಯೂನಿವರ್ಸ್ ಬೇಗ ಅಟ್ರಾಕ್ಟ್ ಮಾಡುವಂತ ಪದಗಳು ಬರಬೇಕು. ನೀವೇನ್ ಯೋಚನೆ ಮಾಡ್ಬೇಕು ಅಂದ್ರೆ, ವಿಜುವಲೈಸೇಷನ್ ಮಾಡ್ಬೇಕು ಅಂದ್ರೆ ನಿಮಗೆ ಏನ್ ಒಳ್ಳೇದ್ ಬೇಕು ಅದನ್ನ ಮಾತ್ರ ಮಾಡ್ಬೇಕು. ಯಾಕೆಂದ್ರೆ ಮ್ಯಾನಿಫೆಸ್ಟೇಷನ್ ಮಾಡ್ಬೇಕಾದ್ರೆ ನಾವೇನ್ ಮಾಡ್ತೀವಿ, ವಿಜುವಲೈಸ್ ಮಾಡಿ ಅಂತ ಹೇಳ್ತೀವಲ್ಲ, ಅವಾಗ ನೀವು ಎಂಡ್ ರಿಸಲ್ಟ್ ನ ವಿಜುವಲೈಸ್ ಮಾಡ್ಬೇಕಾದ್ರೆ ನೀವು ಬೇರೆ ನೆಗೆಟಿವ್ ಥಾಟ್ಸ್ ನ ಇಟ್ಕೋಬಾರ್ದು. ಯಾಕೆಂದ್ರೆ ಯೂನಿವರ್ಸ್ಗೆ ಯಾವತ್ತು ನಿಮ್ಮ ಪಿಕ್ಚರ್ಸ್ ಮತ್ತೆ ಇಮೇಜಸ್ ಅರ್ಥ ಆಗುತ್ತೆ ಹೊರತು ನೀವೇನ್ ಪದಗಳನ್ನ ಹೇಳ್ತೀರಾ ಅದಕ್ಕೆ ಲ್ಯಾಂಗ್ವೇಜ್ ಗೊತ್ತಿಲ್ಲ ಯೂನಿವರ್ಸ್ಗೆ. ಇಂಗ್ಲಿಷ್ ಅಲ್ಲಿ ಮಾತಾಡೋದು ಅರ್ಥ ಆಗುತ್ತಾ, ತಮಿಳು ತೆಲುಗಲ್ಲಿ ಮಾತಾಡೋದ ಅರ್ಥ ಆಗುತ್ತಾ, ಕನ್ನಡದಲ್ಲಿ ಮಾತಾಡಿದ್ರೆ ಇಲ್ಲ, ಮರಾಠಿನಲ್ಲೇ ಮಾತಾಡ್ಬಿಟ್ರೆ ಅರ್ಥ ಆಗುತ್ತಾ? ಖಂಡಿತ ಇಲ್ಲ. ಹಾಗಾಗಿದ್ರೆ ಯೂನಿವರ್ಸ್ ಕನ್ಫ್ಯೂಸ್ ಆಗ್ಬಿಟ್ಟು ಅಲ್ಲಿಂದಾನೆ ತಪ್ಪಕ್ಕಂತ ಬಿದ್ದೋಗ್ಬಿಟ್ಟಿರೋದು. ಹಾಗಾಗಿ ನಿಮ್ಮ ಪದಗಳಲ್ಲಿ ಇಂಪಾರ್ಟೆಂಟ್ ಅಲ್ಲ, ನೀವು ಏನು ಯೋಚನೆ ಮಾಡ್ತೀರಾ, ನೀವೇನು ವಿಜುವಲೈಸ್ ಮಾಡ್ತೀರಾ ಅದು ಇಂಪಾರ್ಟೆಂಟು. ನಿಮ್ಮ ಪದಗಳು ಕೂಡ ನಿಮ್ಮ ಮಂತ್ರಗಳಾಗತ್ತೆ ಅಂತ ಹೇಳ್ತಾರೆ. ಯಾಕೆಂದ್ರೆ ನೀವು ಒಳ್ಳೇದನ್ನ ಮಾತಾಡಿದಾಗ ಒಳ್ಳೇದು ನಿಮ್ ಕಣ್ಣಿಗೆ ಕಾಣಿಸುತ್ತೆ. ನಾನು ಇವಾಗ ನಿಮಗೆ ಹೇಳ್ತೀನಿ, ಗ್ರೀನ್ ಕಲರ್ ಆನೆನ ನೋಡ್ಬೇಡಿ ಅಂತ. ಆನೆ ಬಂತ ನಿಮ್ ಮೈಂಡಿಗೆ? ಇದನ್ನೇ ನಾನು ಹೇಳೋದು ವಿಜುವಲೈಸೇಷನ್ ಅಂತ. ನಮಗೆ ಏನ್ ಬೇಡವೋ ಅದನ್ನ ನಾವು ಯಾವತ್ತೂ ಬಯಸಕ್ ಹೋಗ್ಬಾರ್ದು. ನಮಗೆ ಏನ್ ಬೇಡವೋ ಅದನ್ನ ಯಾವತ್ತೂ ಮಾತಾಡೋದಕ್ಕೆ ಹೋಗ್ಬಾರ್ದು. ನಮಗೆ ಏನ್ ಬೇಕು ಅದ್ರ ಬಗ್ಗೆ ನಾನ್ ಮಾತ್ರ ಮಾತಾಡ್ಬೇಕು. ನನಗೀಗ ಒಳ್ಳೆ ಜಾಬ್ ಬೇಕು ಅಂದ್ರೆ ನಾನ್ ಜಾಬ್ ಬಗ್ಗೆನೇ ಯೋಚನೆ ಮಾಡ್ಬೇಕು. ನಾನು ಇನ್ಫೋಸಿಸ್ ಹೋಗ್ತಾ ಇದ್ದೀನಿ, ನಮ್ಮ ಮನೆಯಿಂದ ನಾನು ಈ ತರ ಡ್ರೆಸ್ ಮಾಡ್ಕೊಂಡು ಹೊರಟೆ, ನಾನು ಬೈಕಲ್ಲಿ ಹೋದ್ನೋ, ಕಾರಲ್ಲಿ ಹೋದ್ನೋ, ಬಸ್ಸಲ್ಲಿ ಹೋದ್ನೋ, ಮೆಟ್ರೋದಲ್ಲಿ ಹೋದ್ನೋ, ಅದನ್ನ ವಿಜುವಲೈಸ್ ಮಾಡ್ಬೇಕು. ಅಲ್ಲಿ ಹೋದಾಗ ನನಗೇನಾಯ್ತು, ಒಳ್ಳೆ ಕೊಲೀಗ್ಸ್ ಇದ್ದಾರೆ, ನನ್ನ ಕ್ಯಾಬಿನಿಗೆ ನಾನು ಹೋಗ್ತಾ ಇದ್ದೀನಿ, ನನಗೆ ಒಳ್ಳೆ ಕ್ಯಾಬಿನ್ ಸಿಕ್ಕಿದೆ, AC ಇದೆ, ನನಗೆ ತುಂಬಾ ಚೆನ್ನಾಗಿದೆ, ಕೊಲೀಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಟೀ ಅವರಲ್ಲಿ, ಕಾಫಿ ಅವರಲ್ಲಿ ನಾವು ಚೆನ್ನಾಗಿ ಮಾತಾಡ್ಕೊಂಡು ಎಂಜಾಯ್ ಮಾಡ್ತೀವಿ. ಹೀಗೆ ನಿಮ್ಮ ವಿಜುವಲೈಸೇಷನ್ ಅಲ್ಲಿ ನಿಮಗೆ ಏನ್ ಬೇಕೋ ಅದನ್ನ ಮಾತ್ರ ನೀವು ಯೋಚನೆ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಬರೀ ಕೆಟ್ಟ ಥಾಟ್ಗಳನ್ನ ಮಾಡ್ತಾ ಇದ್ರೆ ಕೆಟ್ಟದೇ ಆಗ್ತಾ ಹೋಗುತ್ತೆ. ಹಾಗಾಗಿ ಸಿಂಪ್ಲಿಫೈಡ್ ಆಗಿ ಹೇಳ್ತೀನಿ, ವಿಜುವಲೈಸೇಷನ್ ಅಂದ್ರೆ ನಿಮಗ್ ನೀವು ಒಳ್ಳೆಯದನ್ನ ಹಾರೈಸ್ಕೊಳ್ಳೋದು, ಬೇರೆಯವ್ರಿಗೂ ಒಳ್ಳೆಯದನ್ನ ಹಾರೈಸೋದು. ಹಾಗಾಗಿ ಮ್ಯಾನಿಫೆಸ್ಟೇಷನ್ ಯಾವಾಗ ವರ್ಕ್ ಆಗುತ್ತೆ? ನೀವು ಒಳ್ಳೇದನ್ನ ಯೋಚನೆ ಮಾಡಿದಾಗ, ಬೇರೆಯವ್ರಿಗೆ ಒಳ್ಳೇದನ್ನ ಹಾರೈಸಿದಾಗ. ನೀವು ನಿಮಗ್ ಮಾತ್ರ, ನಾನ್ ಮಾತ್ರ ಚೆನ್ನಾಗಿರ್ಲಿ, ಬೇರೆಯವರೆಲ್ಲ ಹಾಳಾಗೋಗ್ಲಿ ಅಂದ್ರೆ ಅದು ಖಂಡಿತ ನಿಮಗೂ ಒಳ್ಳೇದಾಗಲ್ಲ. ಬೇರೆಯವ್ರಿಗೂ ಒಳ್ಳೇದನ್ನ ಹಾರೈಸ್ಬೇಕು, ನಿಮಗ್ ಕೂಡ ನಿಮ್ಮ ಬಗ್ಗೆ ನೀವು ಒಳ್ಳೇದನ್ನ ಹಾರೈಸ್ಕೋಬೇಕು. ಅವಾಗ law of attraction, manifestation 100% work ಆಗುತ್ತೆ.